ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಸಿ, ಜೂನ್ದಲ್ಲಿ ನಾವು ನಾನೇನೋ ಮಾಡಬೇಕು ಅಂತ ನಂದೇ ಆದಂಥ ರೀತಿಯಲ್ಲಿ ಹೊರಟಿದ್ದೇನೆ. ಒಂದ್ ರೀತಿ ಹೇಳಬೇಕು ಅಂತಂದ್ರೆ, ಕರ್ನಾಟಕದಲ್ಲಿ ಪ್ರಸ್ತುತ ರಾಜಕೀಯವನ್ನ, ಪ್ರಸ್ತುತ ರಾಜಕೀಯಕ್ಕೆ ಹೊಸ ಧ್ವನಿ, ಹೊಸ ಯೋಚನೆ, ಹೊಸ ಆಲೋಚನೆ, ಸಾಮಾನ್ಯ ಜನರ ಮುಖದಲ್ಲಿ ನಗು ತರಬೇಕು ಅನ್ನೋದು ನನ್ನ ಒಂದು ಇಚ್ಛೆ. ಎಸ್ ಸರ್, ರಾಜಕೀಯಕ್ಕೆ ಬರಲೇಬೇಕು, ನಮ್ಮದೇ ಆದಂಥ ತಾಕತ್ತನ್ನು ಎಸ್ಟಾಬ್ಲಿಷ್ ಮಾಡಬೇಕು. ಈ ತೋಲು ತಲ್ಕ ಇಲ್ದಿರ ಮಾತಾಡೋರ್ಗೆ ನಾವು ಕೂಡ ಬದುಕಿದೀವಿ ಅಂತ ತೋರಿಸ್ಬೇಕು. ಅದು ಸಿ ಟಿ ರವಿ ಆಗಿರ್ಬೋದು, ಆ, ಮುತಾಲಿಕ್ ಆಗಿರ್ಬೋದು, ಪ್ರಮೋದ್ ಮುತಾಲಿಕ್ ಬ್ರಾಹ್ಮಣ, ಇವನು ಆಂಧ್ರ ನಾಯ್ಡು ಆಗಿರ್ಬೋದು, ಅವನು ಸಿ ಟಿ ರವಿ ನಮ್ಮ ಒಕ್ಕಲಿಗ ಆಗಿರ್ಬೋದು, ಆ, ಹೀಗೆ. ಆಮೇಲೆ ಅಣ್ಣಾಮಲೈ, ಅಣ್ಣ ಎಂ ಅಣ್ಣಾಮಲೈ ಮಾ ಅಣ್ಣಾಮಲೈಯ ವಿಚಾರಗಳಾಗಿರ್ಬೋದು, ವಿರೋಧಿಸಿದಾಗೆ ನಾಯಕ ಆಗೋದು. ಆಮೇಲೆ ನನಗೆ ಸರಿ ಅನ್ಸಿದ್ದನ್ನ ವಿರೋಧಿಸ್ತೀನಿ ಅಂದ್ರೆ, ಇಂಥವ್ರು ತಪ್ಪು ಮಾಡ್ತಾ ಇದ್ದಾರೆ, ಸಮಾಜಕ್ಕೆ ಘಾತಕ ಆಗುತ್ತೆ ಅಂತಂದ್ರೆ ವಿರೋಧಿಸ್ತೀವಿ, ಅದ್ರ ಬಗ್ಗೆ ಪ್ರತಿಭಟನೆ ಮಾಡ್ತೀವಿ, ವಾಯ್ಸ್ ಮಾಡ್ತೀವಿ. ಅದನ್ನ ಇಟ್ಕೊಂಡು ಒಂದಷ್ಟು ಅವ್ರ ಫಾಲೋವರ್ಸು ಅಥವಾ ಅವ್ರನ್ನ ಇಷ್ಟಪಡೋರು ಫೋನ್ ಮಾಡಿ ಧಮಕಿ ಹಾಕೋದು, ಏಯ್ ನೋಡ್ಕೊಂಡ್ಬಿಡ್ತೀವಿ. ನಾವು ಎಲ್ಲ ನೋಡ್ಬಿಟ್ಟೆ ಇಲ್ಲಿಗೆ ಬಂದಿರೋದು. ಇಷ್ಟೇ ನಾವ್ ಹೇಳಕ್ ಇಷ್ಟಪಡೋದು. ಮುತಾಲಿಕ ಮುತಾಲಿಕ್ ವಿಚಾರ ಬಂದಾಗ ಒಂದಷ್ಟು ಉತ್ತರ ಕರ್ನಾಟಕದ ಹುಡುಗರು ಏಯ್ ಅವನ್ ಗಿವನ್ ಏನೇನೋ ಬಂತು. ನಾನು ಎಲ್ಲಾರ್ಗು ಹೇಳೋದೇನು ಅಷ್ಟಂತಂದ್ರೆ, I just show you, ಇದು ಮನೆಯ ಮನೆಯ ಮನೆ compound. Home is fully secured, ಮನೆ ಫುಲ್ಲಿ ಸೆಕ್ಯೂರ್ಡ್. ಮುಂಚೆ ತರ ನಾವ್ಯಾರು ಸರ್ಕಾರದ ಮೇಲೆ ಅಥವಾ ಜನಗಳ ಮೇಲೆ ನಂಬ್ಕೊಂಡು ಜೀವನ ಮಾಡ್ತಾ ಇಲ್ಲ. ನಮ್ಮದೇ ಆದಂತ ತಾಕತ್ತನ್ನ ಎಸ್ಟಾಬ್ಲಿಷ್ ಮಾಡಿದ್ವಿ. ಇದು we live in a very secure. Sir ಹೋಗಿ ಸರ್, ಪ್ಲೀಸ್ ಪ್ಲೀಸ್ ಮುಂದೆ ಹೋಗಿ, ಮುಂದೆ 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 ಹೋಗಿ, ಆಮೇಲೆ ಮಾಡೋಣ, ಮುಂದೆ ಹೋಗಿ, ಮುಂದೆ ಮುಂದೆ ಹೋಗಿ. We live in a very secured place. ಮುಂಚೆ ತರ ಯಾರು ಭಿಕ್ಷೆ ಬೇಡ್ಕೊಂಡು ಎಲ್ಲ ಜೀವನ ಮಾಡ್ತಲ್ಲ ಇಲ್ಲಿ, ನಮ್ದೇ ಆದಂತ ತಾಕತ್ತಿದೆ. ಯಾರಪ್ಪ ನೀನು? ಹೋಗಿ ಮ- ಇಲ್ಲಿ ಮೇಲೆನಾ? ಇದು ನಮ್ಮನೆ. We have secured this place ಏನೋ ಡೀಟೇಲ್ ಆಗಿ ಸೆಕ್ಯೂರ್ ಆಗಿದೆ. It's not that entire place is been secured. Okay, hmm ಜೊತೆಯಲ್ಲಿ ಮನೆ ಹತ್ರ ಸುತ್ತು C C T V cameras ಇದೆ. We asked for security from government. Government ಇಂದ ಗನ್ಮನ್ ಸೆಕ್ಯೂರಿಟಿ ಕೇಳಿದ್ವಿ, ಕೊಡ್ಲಿಲ್ಲ. ಓಕೆ, we have appointed, ನಾವೇ ನಮ್ಮ ಪ್ರೈವೇಟ್ ಗನ್ಮೆನ್ ಸೆಕ್ಯೂರಿಟಿನ ಅಪಾಯಿಂಟ್ ಮಾಡಿದೆ. We appointed private gunman security. ಜೊತೆನಲ್ಲಿ ಮನೆನ ಕಾವಲು ಕಾಯ್ಲಿಕ್ಕೆ ಸಾಕಷ್ಟು ಡಾಗಿಸನ್ನ ಸಾಕಿದ್ದೀವಿ. We have we have series of dogs series of dogs ಇದೆ. We have C C T V camera footages. C C T V ಕ್ಯಾಮ್ರಾಗಳನ್ನ ಮನೆ ಸುತ್ತು ಹಾಕಿದ್ದೀವಿ. ಸರ್ಕಾರಕ್ಕೆ ಗನ್ಮೆನ್ ಕೇಳಿದ್ವಿ, ಗನ್ಮೆನ್ ಕೊಟ್ಟಿರ್ಲಿಲ್ಲ. Gunmen are securing place. So ನಾನೆಲ್ಲ ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವನ್ ಪಾಯಿಂಟ್ ಪಾಯಿಂಟ್ ಅಲ್ಲೂ ಕೂಡ we have three sixty degree three sixty degree ಕಾಯುವಂತ C C T V ಫುಟೇಜ್ಗಳನ್ನ ಮನೆ ಹತ್ರ ಪೂರ್ತಿ ಹಾಕಿದ್ದೀವಿ. ಗನ್ಮೆನ್ ಸೆಕ್ಯೂರಿಟಿ ಇದೆ. ಧಮಕಿ ಹಾಕೋರು ಏನು ಎತ್ತ ಅಂತ ಮಾಡೋರು, ಹುಚ್ಚಾಟ ಮುಂಚೆ ತರ ಏನಾದ್ರು ಹುಚ್ಚಾಟ ಮಾಡಿದ್ರೆ ಗನ್ಮೆನ್ ಅವರೇ ಉತ್ತರ ಕೊಡ್ತಾರೆ ಸೆಲ್ಫ್ ಡಿಫೆನ್ಸ್ ಅಲ್ಲಿ. ನಾನು ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ದಯಮಾಡಿ ಯಾರು ಹುಚ್ಚಾಟವನ್ನ ಅಂಡರ್ ಎಸ್ಟಿಮೇಟ್ ಅನ್ನ ಮಾಡಕ್ ಹೋಗ್ಬೇಡಿ. ಕಾರಣ ಯಾಕೆ ಅಂತಂದ್ರೆ, ಅವ್ನ್ ಯಡಿಯೂರಪ್ಪನ್ ತಾಕತ್ ಅವನಿಗಿದ್ರೆ, ಮುತಾಲಿಕ್ ತಾಕತ್ ಅವನ್ ಅವ್ನ್ ಮುತಾಲಿಕ್ಕಿದ್ರೆ, ರವಿ ಓಟಿ ರವಿ ತಾಕತ್ ಅವನಿಗಿದ್ರೆ, ಆಂಧ್ರ ಇಂದ ಬಂದಂತ ನಾಯ್ಡು ತಾಕತ್ ಅವನಿಗಿದ್ರೆ, ಪೆಂಗೋ ಕೆಂಪೇಗೌಡ ಕೊಡಗೇಳಿಲಿರುವ ಜಗದೀಶನ್ ತಾಕತ್ತು ನಮ್ಗೆ ನಮಗೆ ಗೊತ್ತು. ಹುಚ್ಚಾಟ ಮಾಡೋದು, ಧಮಕಿ ಹಾಕೋದು, ಫೋನಲ್ಲಿ ಅಸಭ್ಯ ಲ್ಯಾಂಗ್ವೇಜ್ಗಳನ್ನ ಬಳಸೋದು, ಇವೆಲ್ಲ ಇವೆಲ್ಲ ಮಾಡಿದ್ರೆ ಫೋನಲ್ಲಿ ಉತ್ತರ ಸಿಗುತ್ತೆ. ಅಕಸ್ಮಾತ್ ಮುಂಚೆ ತರ ಮನೆ ಹತ್ರ ಏನಾರ ಮನೆ ಹತ್ರ ಸಿಕ್ಕಾಕೊಂಡ್ರೆ ಗನ್ಮೆನ್ಗಳು ಅವ್ರದೇ ಆದ ರೀತಿ, ಮನೆ ಹತ್ರ ಅಲ್ಲ, ನಾವೆಲ್ಲೋದ್ರು ಕೂಡ there is a gunman private security. ನಮ್ಮ ಆಸ್ತಿಗೆ ಪ್ರಾಣಕ್ಕೆ ಏನಾದ್ರೂ ಸಂಚಕಾರ ಬಂದ್ರೆ ಸೆಲ್ಫ್ ಡಿಫೆನ್ಸ್ ಅಲ್ಲಿ ಏನ್ರಲ್ಲಿ ಉತ್ತರ ಕೊಡ್ಬೇಕೋ ಗನ್ಮೆನ್ಸು ಬಾಡಿ ಗಾರ್ಡ್ಸು ಉತ್ತರ ಕೊಡ್ತಾರೆ. ಓಕೆ, ಸೊ ಮುತಾಲಿಕ್ ಶಿಷ್ಯಂದ್ರು ಒಂದ್ ಸಮಯದಲ್ಲಿ ಬೊಮ್ಮಾಯಿ ಶಿಷ್ಯ ಬೊಮ್ಮಾಯಿ ಶಿಷ್ಯಂದ್ರು ಬಂದಿದ್ರು. ಬೊಮ್ಮಾಯಿ ಶಿಷ್ಯಂದ್ರು, ಮುತಾಲಿಕ್ ಶಿಷ್ಯಂದ್ರು, ಓಟಿ ರವಿ ಶಿಷ್ಯಂದ್ರು, ಬೋಟಿ ರವಿ ಶಿಷ್ಯಂದ್ರು, ಇವನು ನಾಯ್ಡು ಶಿಷ್ಯಂದ್ರು, ಯಾವನೇ ಶಿಷ್ಯಂದ್ರು ಆಗಿದ್ರು ಬೇಕಾದ್ರೆ ಹೋಗ್ಬಿಟ್ಟು ನಿಮ್ ನಿಮ್ಮ ಅವ್ರುಗಳನ್ನ ಬೂಟ್ ನಕ್ಕಿ. ಅದು ಬಿಟ್ಟು ಫೋನಲ್ಲಿ ಫೋನ್ ರಿಸೀವ್ ಮಾಡ್ತೀವಂತ ಅಸಭ್ಯ ಲ್ಯಾಂಗ್ವೇಜ್ ಅಲ್ಲಿ ಮಾತಾಡೋದು, ಹುಚ್ಚಾಟವೇನೋ ಮೆರೆದು ಹತ್ರ ಏನಾದ್ರು ತೊಂದರೆಗಳು ಸಮಸ್ಯೆಗಳು ಮಾಡಕ್ ಬಂದ್ರೆ ಸೆಲ್ಫ್ ಡಿಫೆನ್ಸ್ ಅಲ್ಲಿ ಗನ್ಮೆನ್ಗಳು, ಬಾಡಿ ಗಾರ್ಡ್ಸು ಸೆಲ್ಫ್ ಡಿಫೆನ್ಸ್ ಅಲ್ಲಿ ಏನು ಉತ್ತರ ಕೊಡ್ಬೇಕೋ ಕೊಡ್ತಾರೆ. ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಆಮೇಲೆ ಇಷ್ಟಕ್ಕೂ ಕಾಂಗ್ರೆಸ್ ಸರ್ಕಾರ ಸಹ ನಮ್ಗೇನ್ ಗನ್ಮೆನ್ ಸೆಕ್ಯೂರಿಟಿ ಕೊಟ್ಟಿಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟ್ ಏನ್ ಗನ್ಮೆನ್ ಸೆಕ್ಯೂರಿಟಿ ಕೊಟ್ಟಿಲ್ಲ. ಟು ಸೆಕ್ಯೂರ್ ಅಂಡರ್ the ಸಂವಿಧಾನ, ಸಂವಿಧಾನಿಕವಾಗಿ ಇಷ್ಟೆಲ್ಲ ಹೋರಾಟ ಮಾಡ್ಬೇಕಾದ್ರೆ ಒಂದಷ್ಟು ಒಂದಷ್ಟು ಜ ಒಂದಷ್ಟು ದೈತ್ಯಾಕಾರಗಳನ್ನು ಎದುರಾಕೊಳ್ಬೇಕಾಗತ್ತೆ. ಎದುರಾಕೊಂಡಾಗ ನಾವೇ ನಮ್ಮನ್ನ ಪ್ರೊಟೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಆಮೇಲೆ ಪ್ರೊಟೆಕ್ಟ್ ಮಾಡ್ಕೊಳಕ್ಕೆ ನಮ್ಮ ಸಂವಿಧಾನ ಅವಕಾಶ ಕೊಟ್ಟಿದೆ. ನಿಮ್ಮ ಹುಚ್ಚುತನ ಏನಾದ್ರೂ ಮಾಡಕ್ ಹೋದ್ರೆ ಸೊ ಕಾನೂನು ರೀತಿನಲ್ಲಿ ಸೆಲ್ಫ್ ಡಿಫೆನ್ಸ್ ಅಲ್ಲಿ ನಮ್ಮ ಬಾಡಿ ಗಾರ್ಡ್ಗಳು ಉತ್ತರ ಕೊಡ್ತಾರೆ. ಹುಚ್ಚಾಟವನ್ನ ಮಾಡಕಣಕ್ ಹೋಗಬೇಡಿ. ಆಮೇಲೆ ಇಲ್ಲಿ ಮನೆ ಹತ್ರ ಮನೆ ಹತ್ರ ಮನೆ ಹತ್ರನೂ ಅಷ್ಟೇ, every guest has to register, sign register register ಮಡಗಿದೀವಿ. ಮನೆ ಹತ್ರ ಮೀನ್ ಮನೆ ಹತ್ರ ಅಥವಾ ಆಫೀಸ್ ಹತ್ರ ಬಂದಾಗ ಮೀನ್ ಕಂಪಲ್ಸರಿ ನಿಮ್ಮ ಡೀಟೇಲ್ಸ್ ನ ರಿಜಿಸ್ಟರ್ ಅಲ್ಲಿ ಮೇಂಟೈನ್ ರಿಜಿಸ್ಟರ್ ಅಲ್ಲಿ ಎಂಟ್ರಿ ಆಗುತ್ತೆ. C C T V C C T V ಬರೀ ಸಿ ಸಿ ಟಿವಿ ಅಲ್ಲ, ಅದು artificial intelligence C C ಟಿವಿಗಳು ನಿಮ್ಮ ಮುಖವನ್ನ, ನಿಮ್ಮ ಗಾಡಿ ನಂಬರ್ಗಳನ್ನ ಕ್ಯಾಪ್ಚರ್ ಮಾಡಿ ಇಟ್ಕೊಳ್ಳುತ್ತೆ ವೆರಿಫೈ ಮಾಡಕ್ಕೆ. ಓಕೆ, ಆಮೇಲೆ ಪ್ರೈವೇಸಿ ಗಿವೇಸಿ ಅಂತ ಏನಿಲ್ಲ. We have secured this. ನಾವು ನಮ್ಮ ಆಫೀಸೇ ಆಗಿರ್ಬೋದು, ಮನೆನೇ ಆಗಿರ್ಬೋದು, ನಮ್ಮದೇ ಆದಂತ ವೈಜ್ಞಾನಿಕವಾದಂತ ಇಂಟೆಲಿಜೆನ್ಸಿ ಟೆಕ್ನಾಲಜಿನ ಬಳಸಿ we have secured this place. ಆಮೇಲೆ ಇದು ಕಂಪ್ಲೀಟ್ಲಿ ನಮ್ಮ ಬಾಡಿ ಗಾರ್ಡ್ಸು ಮತ್ತೆ ಗನ್ಮ್ಯಾನ್ಗಳು ಅವರ ಭದ್ರತೆಯಲ್ಲಿ ವ್ಯವಸ್ಥಿತವಾಗಿರ್ತದೆ. ಯಾರೇ ಡಿಸ್ಟರ್ಬೆನ್ಸ್, ಎಕ್ಸ್ಟರ್ನಲ್ ಡಿಸ್ಟರ್ಬೆನ್ಸ್ ಆಯ್ತು ಅಂತಂದ್ರೆ ಅದಕ್ಕೆ ತಕ್ಕ ಉತ್ತರ ಕಾನೂನು ರೀತಿನಲ್ಲಿ ಗನ್ಮ್ಯಾನ್ಗಳು, ಸೆಲ್ಫ್ ಡಿಫೆನ್ಸ್ ಅವರು ಕೊಟ್ಟೆ ಕೊಡ್ತಾರೆ. ಇದಕ್ಕೇನು ಎರಡನೇ ಮಾತೇ ಇಲ್ಲ. ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಬೆಳಿಬೇಕಂದಾಗ ಒಂದಷ್ಟು ವಿರೋಧಿಗಳು ಉಟ್ಕೊಂತಾರೆ. ವಿರೋಧಿಗಳು ಉಟ್ರೆ ಇದ್ರೆ ನಮ್ಗೇನ್ ಸಮಸ್ಯೆ ಇಲ್ಲ. ಹುಚ್ಚಾಟ ಮಾಡಕ್ ಹೋದ್ರೆ ಮುಂಚೆ ತರ ಉತ್ತರ ಬೇರೆ ರೀತಿ ಕೊಡ್ಬೇಕಾಗತ್ತೆ ಅಂತ ಹೇಳ್ತಾ, we just you know trying to tell the people tell the people. ಈಗ ಅನ್ಕೊಂತಾರೆ, ಏನ್ ಇವನ್ ಏನ್ ಮಾಡಕ್ಕಾಗುತ್ತೆ, ಅದೆಲ್ಲ ಮುಂಚೆ. ಈಗಿನ ಜಗದೀಶೇ ಬೇರೆ, ನಾವು ಹ್ಯಾಂಡಲ್ ಮಾಡೋ ಸ್ಟೈಲೇ ಬೇರೆ, ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ. ಸೊ ಖಂಡಿತವಾಗಿ ನನಗೆ ಮುಂಚೆ ಇದ್ರ ಮೇಲೆಲ್ಲ ನಂಬಿಕೆ ಇರಲಿಲ್ಲ. ಯಾವತ್ತು ಸಿಟಿ ಸಿವಿಲ್ ಕೋರ್ಟಲ್ಲಿ ಅಷ್ಟು ಅಷ್ಟು ದೊಡ್ಡ ನ್ಯಾಯಾಲಯದಲ್ಲಿ ಆ ನಾ ನ್ಯಾಯಾಲಯದಲ್ಲಿ ಒಬ್ಬ ನ್ಯಾಯ ನ್ಯಾಯವಾದಿ ಮಗನನ್ನ ಅಟ್ಯಾಕ್ ಮಾಡಿದ್ರು, ಆವತ್ತೇ ಡಿಸೈಡ್ ಮಾಡಿದೆ.
ನಾವು ಆ ಲೆವೆಲ್ ಅಲ್ಲಿ ಇರ್ಬೇಕು. ಆ ಲೆವೆಲ್ ಅಪನ್ ಜೋ ಬೋಲ್ತಾ है ना वो करता है, ಅಪನ್ ಜೋ ನೈ ಬೋಲ್ತಾ है ना वो ಡೆಫಿನೆಟ್ಲಿ ಕರ್ತಾ है. ಹಂಗಾಗಿ ಕಾರಣ ಇಷ್ಟೇನೆ, ನಾವು ಇದನ್ನೆಲ್ಲ ನಂಬಿಕೆ ಬರ್ತಾ ಇರ್ಲಿಲ್ಲ. ಬಟ್ ಇವತ್ತಿನ ಜೀವನದಲ್ಲಿ ನಮ್ಮ life style also matters a lot in politics. ಇವತ್ತಿನ ಪಾಲಿಟಿಕ್ಸ್ ನಮ್ಮ ಲೈಫ್ ಸ್ಟೈಲ್ ಕೂಡ ತುಂಬಾ ಮ್ಯಾಟರ್ ಆಗುತ್ತೆ. ನಮ್ಮ ಜೀವನ ಶೈಲಿ, ನಾವು ಯಾವ ಕಾರ್ ಬಳಸ್ತೀವಿ, ನಮ್ಮನ್ನ ನಾವು ಎಷ್ಟು ಸೆಕ್ಯೂರ್ ಮಾಡ್ಕೊಂಡಿದೀವಿ, ನಮ್ಮ ಹತ್ರ ಎಷ್ಟು ಹಣ ಇದೆ, ನಮ್ಮ ಹತ್ರ ಎಷ್ಟು ದೊಡ್ಡ ಮನೆ ಇದೆ, ನಾವ್ ಯಾವ ಮಟ್ಟಕ್ಕೆ ಸಮಾಜದಲ್ಲಿ ತಾಕತ್ತನ್ನ ಎಸ್ಟಾಬ್ಲಿಷ್ ಎಲ್ಲ ಮ್ಯಾಟರ್ ಆಗುತ್ತೆ. ಹಂಗಾಗಿ ನಾವು ಕೂಡ ಈ ಶೈಲಿಗೆ ವರ್ತಲ್ಲ ಅಂತ ಹೇಳ್ತಾ, ನಾನು ಇಷ್ಟೆಲ್ಲ ಹೇಳ್ತಾ ಇರೋದು ಈ ಫೇಸ್ಬುಕ್ ಅಲ್ಲಿರೋ ಸ್ನೇಹಿತರಿಗಲ್ಲ, ಒಂದಷ್ಟು ದುಷ್ಟರು ದುರಾಂಕಾರ ಮಾತಾಡೋದು, ಫೋನಲ್ಲಿ ಧಮಕಿ ಹಾಕೋದು. ಮುಂಚೆ ಮನೆ ಹತ್ರ ಗಲಾಟೆಗಳು ಮಾಡಿದಲ್ಲ, ಈಗ ಬಂದ್ರೆ ಗನ್ಮೆನ್ನು ಮತ್ತೆ ಸೆಕ್ಯೂರಿಟಿ ಸ್ಟಾಫ್ ಉತ್ತರ ಕೊಡ್ತಾರೆ. ಎಚ್ಚರವಾಗಿರಿ ಅಂತ ಹೇಳುತ್ತಾ ಈ ಲೈವ್ ಅನ್ನ ಮುಗಿಸ್ತಾ ಇದ್ದೀನಿ. ಅವನ್ ಯಾವನ ಹಾಕಿದ್ದ ಸಿ ಎಂ ಆಗಿದ್ದು ಪಿ ಎಂ ಆಗಲಿ, ಸಿ ಎಂ ಆತೀವಿ ಪಿ ಎಂ ಆತೀವಿ, ನಿನ್ನ ಯೋಗ್ಯತೆ ಅಲ್ಲೊಂದ್ ಮೆಸೇಜ್ ಬಿಟ್ರೆ ಬೇರೆ ಏನೂ ಇಲ್ಲ. ಆಮೇಲೆ ನಿನ್ನಂತ ನಿನ್ನಂತ ಜಾಂಡಗಳನ್ನ ಬೆಜ್ಜಾನ್ ನೋಡಿದೀವಿ. ಗುಂಡಾಯಿಸಂ ಮಾಡಿ ರಾಯಟ್ಸ್ ಮಾಡಿ ದೇಶದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗ್ಬೋದು, ಪ್ರೈಮ್ ಮಿನಿಸ್ಟರ್ ಆಗ್ಬೋದು ಅಂತ ಮೋದಿ ಮತ್ತೆ ಅಮಿತ್ ಶಾ ಹೇಳ್ಕೊಟ್ಟ ಮೇಲೆ ನಾವು ಸಾಕಷ್ಟು ಪಾಠಗಳನ್ನ ಕಲ್ತಿದೀವಿ. ಮಂತ್ರಕ್ಕೆ ಮಾಂಗಲ್ಯ ಕಟ್ಟಕ್ಕಾಗಲ್ಲ ಗುರು, ಮಂತ್ರಕ್ಕೆ ಮಾವಿನ ಹಣ್ಣು ಬೀಳಲ್ಲ, ಅದೇನಿದ್ರು ಕಲ್ಲಿಗೆ ಬೀಳೋದು. ನಮಗೂ ಗೊತ್ತಾಗಿದೆ ಮಂತ್ರಕ್ಕೆಲ್ಲ ಪವರ್ ಇರೋದು ಕಲ್ಲಿಗೆ ಪವರ್ ಅಂತ. ಓಕೆ, ಸೊ ಸಮಯಕ್ಕೆ ಸಂದರ್ಭಕ್ಕೆ ತಕ್ಕಂಗೆ ನಾವು ಜೀವನದಲ್ಲಿ ನಮ್ಮ ಜೀವನ ಶೈಲಿಯನ್ನ ಬದಲಾಯಿಸ್ಕೊಂಡಿದ್ದೀವಿ. ಆಸೆ ಸಿ ಎಂಗೋಸ್ಕರ ಅಲ್ಲ, ನಮ್ಮ ದೇಶ ಚೆನ್ನಾಗಿರ್ಬೇಕು ಅನ್ನೋ ಉದ್ದೇಶದಿಂದ ನಾವು ಕೂಡ ಫುಲ್ ಟೈಮ್ ಪಾಲಿಟಿಕ್ಸ್ಗೆ ಎಂಟ್ರಿ ಆಗಿದ್ದೀವಿ. ನಾವು ಕೂಡ ನಮ್ಮ ತಾಕತ್ತನ್ನು ಎಸ್ಟಾಬ್ಲಿಷ್ ಮಾಡ್ತೇವೆ. We will establish our power at all levels. At all levels I am going to establish the power. ಅದು ಆರ್ಥಿಕವಾಗಿರ್ಬೋದು, ಸೆಕ್ಯೂರಿಟಿ ಆಗಿರ್ಬೋದು, ಪಾಲಿಟಿಕ್ಸ್ ಆಗಿರ್ಬೋದು, ಸೋಷಿಯಲ್ ಕನ್ಸರ್ನ್ ಆಗಿರ್ಬೋದು, ಆಮೇಲೆ ಪವರ್ನ ಹಿಡ್ಕೊಂಡು ಕೂತ್ಕೊಂಡಿರ್ಬೋದು, ಎಲ್ಲದನ್ನು ಎಸ್ಟಾಬ್ಲಿಷ್ ಮಾಡ್ತೀವಿ. ನಾನೇನು ಸನ್ಯಾಸಿನೂ ಅಲ್ಲ, ನಾನು ಸನ್ಯಾಸಿ ಅಂತ ಹೇಳ್ಕೊಳೋದು ಇಲ್ಲ. ಓಕೆ, ಬಟ್ ಒಂದೊಂದು ಹೇಳ್ತೀನಿ, ವಿರೋಧಿಗಳಂತ ಹೇಳಲ್ಲ, ನೀವು ನನ್ನ ವಿರೋಧ ಮಾಡ್ಕೊಂಡಿದ್ರೆ ಹುಚ್ಚಾಟವನ್ನ ಮೆರೆಯಕ್ ಹೋಗ್ಬೇಡಿ. ಯಾಕೆ ಅಂತಂದ್ರೆ ಮುಂಚೆ ಆಗಿದ್ರೆ ನಾವು ಒಬ್ಬೊಬ್ಬರೇ ಓಡಾಡ್ತಾ ಇದ್ವಿ, ಈಗ ಇಲ್ಲ. ಈಗ ನಮ್ಮನ್ನ ಕಾವಲ್ ಕಾಯಕ್ಕೆ ಕಾಸು ಕೊಟ್ಟು ಕಾವಲ್ಗಾರ ಹಾಕೊಂಡಿದ್ದೀವಿ. ಕಾರಣ ಯಾಕೆ ಅಂತಂದ್ರೆ ನಮ್ಮನ್ನ ಕಾವಲ್ ಕಾಯೋದೇ ಅವ್ರ ಕೆಲಸ. ಸೊ ಆ ಕೆಲಸಗಾರರಿಗೆ ಕೆಲಸ ಏನು ಕೊಡಕ್ ಹೋಗ್ಬೇಡಿ ಅಂತ ಹೇಳುತ್ತಾ ಈ ಲೈವನ್ನ, ಇದು this is just advice. Okay, ಹುಚ್ಚಾಟವನ್ನ ಮೆರೆಯೋರ್ಗೆ ಒಂದು ಅಡ್ವೈಸ್ ಅಷ್ಟೇ, ಬೇರೆ ಏನೂ ಇಲ್ಲ. ಮಿಕ್ಕಿದ್ದು ನಿಮ್ಮ ಹಣೆ ಬರ, ನಾವೇನೂ ಮಾಡೋಕ್ಕಾಗಲ್ಲ ಅಂತ ಹೇಳುತ್ತಾ ಈ ಲೈವನ್ನ ಮುಗಿಸ್ತಾ. Thanks lot. ನಾನು ನಿಮ್ಮ ಜಗದೀಶ್ ವಕೀಲ್ ಸಾಬ್, ವಾಯ್ಸ್ ಆಫ್ ಕರ್ನಾಟಕ.
ಒಂದಷ್ಟು ಹುಚ್ಚಾಟದ ಮೆಸೇಜ್ಗಳು ಹಾಕೋರು ಹಾಕೊಳ್ಳಿ, ನಮ್ಗೇನು ಸಮಸ್ಯೆ ಇಲ್ಲ. ನಿಮ್ಮ ಮೆಸೇಜ್ ಇಂದ ನಮ್ಮ ಮೇಲೆ ಯಾವ್ದು ಇಂಪ್ಯಾಕ್ಟು ಆಗಲ್ಲ. Thank you. ಬೆಳೆದಿದ್ದೀವಿ, ಬೆಳೆಸಿದ್ದಕ್ಕೆ ತುಂಬಾ thanks. ನಮ್ಮ ಸ್ನೇಹಿತರಿಗಿಂತ ನಮ್ಮ ವಿರೋಧಿಗಳನ್ನ ನಮ್ಮನ್ನ ಚೆನ್ನಾಗಿ ಬೆಳೆಸಿದ್ರು. Love you all.